ಹೆಂಗ್ ಬಿತ್ತು ಬೆಂಕಿ?
ಹೆಂಗ್ ಗೊತ್ತಾಗ್ತಿಲ್ಲ ಅಣ್ಣ, ಹೆಂಗ್ ಬಿದ್ದಿದೆ ಅಂತ, ಹೆಂಗ್ ಬಿದ್ದಿದೆ ಅಂತೆಲ್ಲ ಗೊತ್ತಾಗ್ತಾ ಇಲ್ಲ.
ಹಾ, ಒಂಟಿ ಮನೆ ಏನು ಅದಂಗೆ ಬೆಂಕಿ ಬೀಳುತ್ತೆ?
ಒಂದು 20-25 ಸಾವಿರ ಕೊಬ್ಬರಿ.
ಹ್ಮ್
ಜಾಗ ಬಿಟ್ರೆ ಸೈಡ್ ಬಿಡೋಣ ಸರ್, ಸೈಡ್ ಬಿಡೋಣ, ಸೈಡ್ ಬಿಡೋಣ ಸರ್.
ಆ ಕಡೆ ನಾಲ್ಕು ಇದಾವಣ್ಣ.
ಹ್ಮ್
ಎರಡು ವಾಟದಲ್ಲಿ
ಅಡಿಕೆ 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 ದಬ್ಬಿದ್ವಲ್ಲ ಅಣ್ಣ, ಬೆಲ್ಲ ಬಂದು ಕೆಳಕ್ಕೆಲ್ಲ.
ಹೆಂಗ್ ಮಾಡ್ಕೊಂಡ್ರು ಅಂತ ಗೊತ್ತಾಗ್ತಿಲ್ಲ ಏನು.
ಹ್ಮ್ ಇಲ್ಲ, ಯಾರು
ಕರೆಂಟ್ ಏನಿಲ್ಲ ಕಣ, ಕರೆಂಟ್ ಇಲ್ಲ.
ಅವ್ರು ಯಾರು ಇವರು
ಬಂದಿದೆ ಬಂದಿದೆ.
ನಮಸ್ಕಾರ.
ಮೇಡಮ್ ಬನ್ನಿ.
ಬರ್ರಿ.
ಏ ನೋಡಿ, ಕರೆಕ್ಟಾಗಿ ರಿಪೋರ್ಟ್ ಮಾಡ್ರಿ.
ಹಾಂ ಸರ್.
ಇದು ಆಕಸ್ಮಿಕ ಇದಲ್ಲ, ಫ್ಲಡ್ ಅಲ್ಲ, ಇದರಲ್ಲಿ ಆಗಿಲ್ಲ,
ಸರ್, ಅದು ನಮ್ಮಿಂದ.
ಪ್ರಕೃತಿ ವಿಕೋಪ ಅಲ್ಲ.
ಹಾಂ ಸರ್.
ಇದರಿಂದ ನಿಮ್ಮಲ್ಲಿ 10,000 ರೂಪಾಯಿ ಕೊಡೋಕ್ಕಾಗುತ್ತೆ, ಅದು ಕೊಡೋಂಗೆ ಮಾಡಿ ನೋಡೋಣ.
ಹ್ಞೂ ಸರ್. ಹ್ಞೂ. ಹಾಂ ಸರ್.
ಅಲ್ಲಿ ರಿಪೋರ್ಟ್ ಹೋಗಲಿ. ಒಂದು ರಿಪೋರ್ಟು ಇವ್ರಿಗೆ ನಿಮ್ಮ ಕಮಿಟಿ ಇದೆಯಲ್ಲ, ತಹಸೀಲ್ದಾರರು ಅವ್ರ ಕಮಿಟಿ ಇಡಿ, ಅದು ಇಲ್ಲೇ ಬರುತ್ತೆ 10-10 ಸಾವಿರ.
ಹಾಂ. ಆಯಿತು. ಹಾಂ ಸರ್.
ಇದಿದೆಯಲ್ಲ ಮುಖ್ಯಮಂತ್ರಿಗಳ, ಅದಕ್ಕೆ ನೋಡೋಣ.
ಹ್ಞೂ ಸರ್.
ಅದನ್ನು ಇಲ್ಲಿ ಕೊಟ್ಮೇಲೆ ಅಲ್ಲಿ ಕೊಡಲ್ಲ, ಏನಾದ್ರು ವಿಶೇಷ ಅಂತ ಬರ್ಸೋಕ್ಕೆ ಪ್ರಯತ್ನ ಮಾಡೋಣ.
ಹ್ಞೂ, ನೋಡಿ ಸರ್. ಹಾಂ.
ಇದೆಲ್ಲ ಪಕ್ಕ ಮಾಡಿದ್ವಿ.
ಹಾಂ.
ಅಲ್ಲಿ ತೋಟಗಾರಿಕೆ ಒಂದು ಕೊಬ್ಬರಿ
ತೋಟಗಾರಿಕೆದೇನು ಅದು ಮಾಮೂಲಿ, ಅವರು ಅದು ಕೊಡ್ತಾರೆ.
ಕೊಬ್ಬರಿ ಅವ್ರಿಗೂ ಹೇಳಿ ಮಾಡಿದ್ದೆ.
ರೀ ತೋಟ ಯಾರು ಇರೋರು ತೋಟಗಾರಿಕೆಯವರು?
ಯಾರೋ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ ಸರ್ ಅವ್ರು.
Shivakumar sir phone switch off ಐತೆ.
ಹಾಂ.
ಚೈತ್ರ ಮೇಡಮ್.
ಶಿವಕುಮಾರ್ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು.